ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಪ್ರಾರಂಭಿಸಲು ನಾವು ವಿಜಯಪುರದಲ್ಲಿ 16ನೇ ತಾರೀಕು, ಅಂದ್ರೆ ನಾಳೆ ನಾವು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಪರ್ಮಿಷನ್ ತಗೊಂಡಿದ್ವಿ. ಆದ್ರೆ ನಾಳೆ ವಿಜಯಪುರ ಬಂದಿರೋದ್ರಿಂದ, ಅಂದ್ರೆ ಲಾಯರ್ ಅಸೋಸಿಯೇಷನ್ಸ್ ಇಂದ ಒಂದು ಏನೋ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದರಿಂದ ನಾಳೆ ಏನ್ ನಾವು ಪ್ರತಿಭಟನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ, ಇದನ್ನ ಪೋಸ್ಟ್ಪೋನ್ ಮಾಡ್ತಾ ಇದೀವಿ. ಆದಷ್ಟು ಬೇಗ ನಾವು ಇನ್ನೊಂದು ಡೇಟ್ ಡಿಸೈಡ್ ಮಾಡ್ತೀವಿ. ನಾನು ವಿಜಯಪುರಕ್ಕೆ ಬರ್ತೀನಿ, ಒಂದು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡೋಣ. ಈ ಒಂದು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಇಲಾಖೆವಾರು ನೇಮಕಾತಿ ಪ್ರಾರಂಭ ಮಾಡಬೇಕು. ಇದ್ರ ಜೊತೆಲಿ ವಯೋಮಿತಿ ತುಂಬಾ ಇಂಪಾರ್ಟೆಂಟು. ಅದರಲ್ಲೂ ಪೊಲೀಸ್ ಕಾನ್ಸ್ಟೇಬಲ್ದು 33 ಇಯರ್ಸ್ SC, ST, OBCಗೆ, ಜನರಲ್ ಮೆರಿಟ್ಗೆ 30 ಇಯರ್ಸ್ ಕಾಯಂ ಮಾಡಬೇಕು ಅಂತ ಹೇಳಿ ಒಂದು ಪ್ರತಿಭಟನೆ ಮಾಡಲೇಬೇಕಾಗಿದೆ. ಯಾಕೆ ಅಂತಂದ್ರೆ ಸುಮಾರು 5-6 ವರ್ಷದಿಂದ ಯಾವುದೇ ನೇಮಕಾತಿ ಆಗ್ಲಿಲ್ಲ. 5-6 ವರ್ಷದಿಂದ ನೇಮಕಾತಿ ಆಗ್ಲಿಲ್ಲ. ಈ ಒಂದು ನೇಮಕಾತಿ ಆಗದೆ ಇರೋ ಕಾರಣ ನಾವು ವಯೋಮಿತಿ ಜಾಸ್ತಿ ಮಾಡಿ ನೇಮಕಾತಿ ಪ್ರಾರಂಭ ಮಾಡಿ ಅಂತ ಕೇಳ್ತಾ ಇರೋದು ಸರ್ಕಾರಕ್ಕೆ. ನಾವು ಸರ್ಕಾರಕ್ಕೆ ಕೇಳ್ಕೊಳೋದೇನಪ್ಪಾ ಅಂದ್ರೆ, ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ, ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ. ನಾನು ನೋಡಿದೀನಿ ಇವಾಗೆಲ್ಲ ಅಧಿಕಾರ ಬರೋದಕ್ ಮುಂಚೆ, ಸರ್ಕಾರ ಬರೋದಕ್ ಮುಂಚೆ ಯಾವ ರೀತಿ ಬಿಹೇವಿಯರ್ ಇತ್ತು, ಸರ್ಕಾರ ಬಂದ್ಮೇಲೆ ಯಾವ ರೀತಿ ಇದೆ ಅಂತ ಹೇಳಿ. ಈ ಒಂದು ಇದನ್ನಂತೂ ನಿಜವಾಗ್ಲೂ ಖಂಡಿಸ್ತೀವಿ. ಸರ್ಕಾರ ಮೊದ್ಲು ಬರೋದಕ್ ಮುಂಚೆ ಯಾವ ರೀತಿ ಬಿಹೇವ್ ಮಾಡ್ತಿರೋ, ಸರ್ಕಾರ ಬಂದ್ಮೇಲೆ ಅದೇ ರೀತಿ ಬಿಹೇವ್ ಮಾಡಿದ್ರೆ ತುಂಬಾ ಏನಂದ್ರೆ ಎಲ್ಲ ವಿದ್ಯಾರ್ಥಿಗಳಿರ್ಬೋದು, ಜನಸಾಮಾನ್ಯರಲ್ಲಿ ಒಂದು ನಂಬಿಕೆ ಬರುತ್ತೆ. ಆ ನಂಬಿಕೆ ಉಳ್ಸ್ಕೊಬೇಕಂತಂದ್ರೆ ಏನ್ ಮಾತ್ ಕೊಟ್ಟಿದ್ರನ ಅದನ್ನ ಉಳ್ಸ್ಕೊಂಡ್ ಹೋಗ್ಬೇಕು. ಇಲ್ಲ ಅಂತ ಅಂತಂದ್ರೆ ನಿಮ್ಮ ಒಂದು ಈ ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ. ಜನ ಗೊತ್ತಿದೆ, ವಿದ್ಯಾರ್ಥಿಗಳು ಗೊತ್ತಿದೆ, ಅದು ಯೂತ್ಸ್. ಯೂತ್ಸ್ ಅಂತಂದ್ರೆ ನೀವು ಒಬ್ಬ ಎಜುಕೇಟೆಡ್ 1000 ಜನ ಅನ್ಎಜುಕೇಟೆಡ್ ಸಮ ಇರ್ತಾರೆ. ನೀವು ಅರ್ಥ ಮಾಡ್ಕೊಳ್ಳಿ, ಇಡೀ ಒಬ್ಬ ವ್ಯಕ್ತಿ ಮನ್ಸ್ ಮಾಡಿದ್ರೆ ಇಡೀ ಒಂದು ವಿಲೇಜ್ ಅಲ್ಲಿ ಪೂರ್ತಿ ಪ್ರಚಾರ ಮಾಡ್ತಾನೆ ನಿಮ್ಮ ವಿರುದ್ಧ. ಅದನ್ನ ಸರ್ಕಾರ ಅರ್ಥ ಮಾಡ್ಕೊಬೇಕು. ನಾವು ಕೇಳ್ತಾ ಇರೋದು ನ್ಯಾಯಯುತ ಬೇಡಿಕೆ. ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ಹೇಳಲ್ಲ, ಮಾಡಿ ತೋರಿಸ್ತೀವಿ. ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾವು ಒಗ್ಗಟ್ಟಾಗೋಣ. ಇನ್ನು ಏನ್ ನಾವು ಧಾರವಾಡದಲ್ಲಿ ಒಂದು ಹೋರಾಟ ಮಾಡಿದ್ವಿ, ಅದಕ್ಕಿಂತ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. ಇದ್ರ ಜೊತೆಲಿ ನಮ್ಮ ಒಂದು ಬೇಡಿಕೆ ಈಡೇರ್ಬೇಕು. ಈಡೇರೋವರೆಗೂ ನಾವ್ ಯಾವುದೇ ಕಾರಣಕ್ಕೂ ನಮ್ಮ ಈ ಒಂದು ಕೂಗೇನಿದೆ, ನಮ್ಮ ಏನೊಂದು ಒಗ್ಗಟ್ಟೇನಿದೆ, ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ನಾವು ದೊಡ್ಡ ಮಟ್ಟಕ್ಕೆ ಸರ್ಕಾರಕ್ಕೆ ಇನ್ನೂ ನಾವು ಹೋರಾಟ ಮಾಡೋದ್ರ ಮುಖಾಂತರ ನಮ್ಮ ಬೇಡಿಕೆ ಈಡೇರಿಸ್ಕೊಂತೀವಿ. Thank you, ನಮಸ್ಕಾರ.